ತೀರ್ಥರೂಪ ತಂದೆಯವರಿಗೆ ನಂತರ ಹೊಂದಿಸಿ ಬರೆದು ತೀರ್ಥರೂಪ ತಂದೆಯವರಿಗೆ ಪತ್ರವನ್ನ ಆರಾಮಾಗಿ ತಲುಪಿಸಿ ತುಂಬಾ ಸಕ್ಸಸ್ಫುಲ್ ಆಗಿ ಒಳ್ಳೊಳ್ಳೆ ಕಥೆಗಳನ್ನ ಕೊಡ್ತಾ ಇರುವಂತಹ ನಮ್ಮ ನಿರ್ದೇಶಕರು ರಾಮೇನಹಳ್ಳಿ ಜಗನ್ನಾಥ್ ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. Heartly welcome sir. ಅದೇ ರೀತಿಯಾಗಿ ನಮ್ಮ ಕನ್ನಡ ಚಿತ್ರರಂಗದ, ನಾನು ಆಗಲೇ ಹೇಳಿದೆ, ನಮ್ಮ ಚಿನ್ನದ ಗಣಿ is celebrating twenty beautiful years of cinema journey. ದಯವಿಟ್ಟು ಜೋರಾದ ಚಪ್ಪಾಳೆ. ಇಪ್ಪತ್ತು ವರ್ಷಗಳಿಂದ ನಮ್ಮೆಲ್ಲರನ್ನ ರಂಜಿಸ್ತಾ ಇರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ನಟ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ನಲವತ್ತೈದನೇ ಸಿನಿಮಾಗೆ ಪ್ರೀತಿಯ ಪ್ರೀತಿಯ ಸ್ವಾಗತ Ganesh sir. Hearty welcome and congratulation for completing twenty successful beautiful years. Congratulation sir. ಇದೀಗ ನೇರವಾಗಿ ನಮ್ಮ ತಮ್ಮ ಸುಖಾಗಮನ ಬಯಸುವಂತ ಟೈಟಲ್ ರಾಮೇನಹಳ್ಳಿ ಜಗನ್ನಾಥ್ ಅವರನ್ನ ಬಿಟ್ಟು ಬೇರೆ ಯಾರಿಗೂ ಇದೆಲ್ಲ ತಲೆಯಲ್ಲಿ ಹೊಳೆಯೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಾಹಿತ್ಯವನ್ನ ಪ್ರೀತಿಸುವಂತಹ ನಿರ್ದೇಶಕರು. ಹಾಗಾಗಿ ನಿಮ್ಮಿಂದಲೇ ಮಾತು ಶುರು ಮಾಡೋಣ ರಾಮೇನಹಳ್ಳಿ ಜಗನ್ನಾಥ್ ಸರ್. ಕಂಗ್ರಾಚುಲೇಷನ್ಸ್. ಒಂದು ಬ್ಯೂಟಿಫುಲ್ ಕೊಲಾಬರೇಷನ್ ಬರ್ತಾ ಇದೆ ನಮ್ಮ ಪ್ರೀತಿಯ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಜೊತೆಗೆ ನಿಮ್ಮ ಮೂರನೇ ಸಿನಿಮಾ ಬರ್ತಾ ಇರೋದು. ಎಷ್ಟು ಹೆಮ್ಮೆಯ ಸಮಯ ಇದು, ಎಷ್ಟು ಖುಷಿ ಆಗ್ತಾ ಇದೆ. ನಿಮ್ಮ ಸಿನಿಮಾದ ಬಗ್ಗೆ ನಮ್ಮೆಲ್ಲ ಕನ್ನಡಿಗರಿಗೆ ಮಾಹಿತಿಯನ್ನ ದಯವಿಟ್ಟು ಕೊಡಬೇಕು ಸರ್. ನಿಂತ್ಕೋಬೇಕಿಲ್ಲ ಅಂದ್ರೆ ನಿಂತ್ಕೋಬೇಕಾ ಕೂತ್ಕೋಬೇಕಾ? ಆ ಕೂತ್ಕೋಬೇಕಾ ನಿಂತ್ಕೋಬೇಕಾ? ಓಕೆ, ನಿಂತ್ಕೋಬೇಕಂತ ಸರ್. ನಿಂತ್ಕೋತಾರೆ, ಓಕೆ ಅಲ್ವಾ? ಓಕೆ ಸರ್, ಅರ್ಧ ಹೇಳಿದ್ರು ಈ ಪೊಸಿಷನ್ ಮಾತಾಡ್ಬೇಕು. ಹಾ.
ಎಲ್ರಿಗೂ ನಮಸ್ಕಾರ. ಆ, ಎಲ್ಲಿಂದ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇದು ನಿಜವಾಗ್ಲೂ ನನ್ನ ಒಂದು ಸಿನಿಮಾ ಜರ್ನಿಲಿ ಗೋಲ್ಡನ್ ದಿನ. ಯಾಕೆ ಅಂತಂದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ಸಿನಿಮಾ ನನ್ನನ್ನ ತುಂಬಾ ಆಕರ್ಷಣೆ, ನಾನು ಹೈಯೆಸ್ಟ್ ಥಿಯೇಟರ್ ನೋಡಿದ ಸಿನಿಮಾ ಮುಂಗಾರು ಮಳೆ. ನಾನು ಇಂಜಿನಿಯರಿಂಗ್ ಓದ್ತಾ ಇರ್ಬೇಕಾದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಆರರಲ್ಲಿ, ಎರಡು ಸಾವಿರದ ಆರರ ನಂತರ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆ, ಪ್ರೀತಮ್ ಅವ್ರ ಜೊತೆ, ಆ, ಮುಂಗಾರು ಮಳೆ ನಮ್ಮ ಗಣೇಶ್ ಅವ್ರ ಜೊತೆ ಇಪ್ಪತ್ತು ವರ್ಷಗಳ ನಂತರ ನಾನು, ಅಂದ್ರೆ it's emotional moment and also golden moment. ಯಾಕೆಂದ್ರೆ ನಾನು ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಆ ಸಿನಿಮಾದ ಬಗ್ಗೆ ತುಂಬಾ ಹೇಳಿ ಇವತ್ತು ಸರ್ ಜೊತೆ ಮಾಡ್ತಾ ಇರೋದು it's a fan boy moment for me also. ಯಾಕೆ ಅಂತಂದ್ರೆ ಇದು ನಾನ್ ಒಂದ್ ಹೇಳ್ಬಲ್ಲೆ ಇಲ್ಲಿ ಏನಂತಂದ್ರೆ, ನಾವೆಲ್ಲರೂ ಹೇಗೆ ಗಣೇಶ್ ಸರ್ನ ಏನು ಸೆಲೆಬ್ರೇಟ್ ಮಾಡಿದೀವೋ, ನಾನ್ ಗಣೇಶ್ ಸರ್ನ ಒಬ್ಬ ಫ್ಯಾನ್ ಬಾಯ್ ಮೂಮೆಂಟ್ ಆಗಿ ತೆರೆ ಮೇಲೆ ಹೇಗೆ ನೋಡಿದಿನೋ ಅದೇ ರೀತಿ ಈ ಚಿತ್ರದಲ್ಲಿ ಒಂದಿಷ್ಟು ಅಂಶಗಳ ಜೊತೆ ಒಂದಿಷ್ಟು ಪ್ರಯತ್ನಗಳನ್ನ ಸರ್ ಜೊತೆ ಮಾಡೋ ಒಂದು ಅವಕಾಶ ನನಗೆ ಕಲ್ಪಿಸಿದ್ದಾರೆ sir. Thank you so much sir, thank you. ಇದು ಲಾಸ್ಟ್ ಇಯರ್ ನಮ್ದು ಹೊಂದಿಸಿ ಆದ್ಮೇಲೆ ತೀರ್ಥರೂಪ ತಂದೆಯವರಿಗೆ ಶೂಟ್ ಟೈಮಲ್ಲಿ ಸರ್ ಸಿನಿಮಾ ನೋಡಿದ್ರು. ಆಕ್ಚುಲಿ ಹೊಂದಿಸಿ ಬರೆಯಿರಿ ನೋಡಾದ್ಮೇಲೆ ಒಂದಿಷ್ಟು ಹೇಳಿದ್ರು, ಸಿನಿಮಾದ ಬಗ್ಗೆ, ಎಮೋಷನ್ಸ್ ಬಗ್ಗೆ ಹೇಳಿದ್ರು. ಅದಾದ್ಮೇಲೆ ಒಂದು ಕತೆ ಇದೆ ಅಂತ ಹೇಳಿದಾಗ ಸರ್ನ ನನ್ನ ಸ್ನೇಹಿತರು ಸತ್ಯ ಅಂತ ಅವರು ಸರ್ಗೆ ಹೇಳಿ ಇದು ಮಾಡಿ ಸರ್ ಕತೆ ಹೇಳಿ ಅದೆಲ್ಲ ಆದ್ಮೇಲೆ ವೈಷ್ಣವಿ ಫಿಲಮ್ಸ್ ಲೋಹಿತ್ ಸರ್ ಹತ್ರ ಮೀಟ್ ಆಗಿ ಈ ತರದ್ದೆಲ್ಲ ಅವರು ನಾವು ಮುಂಚೆ ಒಂದು ಸಿನಿಮಾ ಮಾಡ್ಬೇಕಾಗಿತ್ತು. ಸೊ ಅದಾದ್ಮೇಲೆ ಈ ಸರ್ ಜೊತೆ ಕೊಲಾಬ್ರೇಟ್ ಆಗ್ತೀವಿ ಅಂದಾಗ ಈ ಒಂದು ಚಿತ್ರ ತಮ್ಮ ಸುಖಾಗಮನ ಬಯಸುವ, ಓಕೆ, ತಮ್ಮ ಸುಖಾಗಮನ ಬಯಸುವ ಈ ಒಂದು ಟೈಟಲ್ ಎಲ್ಲರೂ ಕೇಳ್ತಾರೆ ಟೈಟಲ್ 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 ಅಂತ. ಗೊತ್ತಿಲ್ಲ ನನ್ಗೆ ಯಾವತ್ತೂ ಟೈಟಲ್ ಅನ್ನೋದೊಂದು ಇನ್ವಿಟೇಷನ್ ಆಗಿರ್ಬೇಕು, ಜನಕ್ಕೆ ಒಂದು ಆಪ್ತತೆ ಅನ್ನಿಸ್ಬೇಕು ಅನ್ನೋ ದೃಷ್ಟಿಕೋನದಿಂದ ನನ್ನ ಮೊದಲ ಎರಡು ಚಿತ್ರಗಳಲ್ಲಿ ಏನ್ ಟೈಟಲ್ಸ್ ಇತ್ತು ಅದೇ ರೀತಿ ತಮ್ಮ ಸುಖಾಗಮನ ಬಯಸುವ ಅಂದ್ರೆ it's very nostalgic and ತುಂಬಾ ಬಳಕೆಯಲ್ಲಿರೋ ಪದಗಳು ಹೆಚ್ಚು ಬಂದ್ರೆ ಸಿನಿಮಾವಾಗಿ ಅದು ಆಪ್ತತೆ ಅನ್ಸುತ್ತೆ ಮತ್ತು ಅದು ಕರೆಯೋದಕ್ಕೂ ಕೂಡ ಈಸಿ, ಜನಕ್ಕೆ ಒಂದು ನಾಸ್ಟಾಲಜಿಕ್ ಫೀಲ್ ಆಗುತ್ತೆ, ಜನಕ್ಕೊಂದು ಆಪ್ತತೆ ಅನ್ನಿಸುವಂತ ಒಂದು ಭಾವನೆಯಿಂದ ಇದು ತಮ್ಮ ಸುಖಾಗಮನ ಬಯಸುವ. ಹಾಗೆ ಇದು ಇಪ್ಪತ್ತು ವರ್ಷಗಳ ಸಂಭ್ರಮ ಗೋಲ್ಡನ್ ಸ್ಟಾರ್, ಅದಕ್ಕೋಸ್ಕರ ಅವರು ಕನ್ನಡ ಜನತೆಗೆ, ಕನ್ನಡ ಆಡಿಯನ್ಸ್ಗೆ ತಮ್ಮ ಸುಖಾಗಮನ ಬಯಸುವಂತ welcome ಮಾಡ್ತಾ ಇರೋದು ಕೂಡ ಹೌದು. ಜೊತೆಗೆ ಚಿತ್ರದಲ್ಲಿ ಬರುವಂತ ಪಾತ್ರಗಳು ಒಬ್ಬರಿಂದ ಒಬ್ಬರಿಗೆ ಅಂದ್ರೆ ಕ್ಯಾರೆಕ್ಟರ್ಗಳು ಏನ್ ಬರ್ತವೆ ಅದು ಕೂಡ ಟೈಟಲ್ಗೆ ತುಂಬಾ ಆಪ್ತವಾಗಿದೆ ಈ ಸಿನಿಮಾದ ಪಾತ್ರಗಳು. ಅದನ್ನ ಹೆಚ್ಚಿನ ವಿವರಗಳನ್ನ ಸರ್ ಪಾತ್ರ ಆಗ್ಲಿ ಮುಂದೆ ಯಾರ್ಯಾರು ಇರ್ತಾರೆ ಅದ್ರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀವಿ. ಟೈಟಲ್ ಬಗ್ಗೆ ಹೇಳೋದಾದ್ರೆ ಇದು ತಮ್ಮ ಸುಖಾಗಮನ ಬಯಸುವ. ಇನ್ನು ಏನ್ ಹೇಳಿ ಕೇಳಿಸ್ತಾ ಇಲ್ವಾ? ಓಕೆ. ಇನ್ನು ಈ ಚಿತ್ರ ಸರ್ ಜೊತೆ ಎಲ್ಲ ಓಕೆ ಆದ್ಮೇಲೆ ಇನ್ನು ವೈಷ್ಣವಿ ಫಿಲ್ಮ್ಸ್ ಲೋಹಿತ್ ಸರ್ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರ ಒಂದು ಎರಡನೇ ಸಿನಿಮಾ, ಅವರು ಕೂಡ thank you so much Vaishnavi ಸಂಸ್ಥೆಗೆ ಮತ್ತು ಕೋ ಪ್ರೊಡ್ಯೂಸರ್ ಆಗಿರುವಂತ ಗೌಡ ಸರ್ಗೂ thank you so much. ಇನ್ನ ಈ ಸಿನಿಮಾಗೆ ಮ್ಯೂಸಿಕ್ ಆಗಿ ಅರ್ಜುನ್ ಜನ್ಯ ಸರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಇನ್ನ ಹೆಚ್ಚಿನ ವಿವರಗಳನ್ನ ಇನ್ನ ಟೆಕ್ನಿಕಲ್ ಟೀಮು ಮತ್ತೆ ಆಕ್ಟರ್ ಆಕ್ಟರ್ಸ್ ಯಾರ್ಯಾರು ಇರ್ತಾರೆ, ಸಾರಿ ಆಕ್ಟರ್ಸ್ ಮತ್ತು ಸಹಕಲಾವಿದರು ಯಾರು ಇರ್ತಾರೆ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಇದಿಷ್ಟು ಚಿತ್ರದ ಬಗ್ಗೆ ನಿಮ್ಮೆಲ್ಲರಿಗೂ thank you. ಹಾಗೆ ಈ ಚಿತ್ರದ ಒಂದು ಏನು ಮುಹೂರ್ತ ಸಮಾರಂಭಕ್ಕೆ ನಮ್ಮ ಆಹ್ವಾನಕ್ಕೆ ಬಂದಂತ ಶಿಲ್ಪಾ ನಮಗೆ thank you so much, thank you. ಹಾಗೆ ಇಲ್ಲಿ ಬಂದಿರುವಂತ ನನ್ನ ಒಂದು ಪತ್ರಿಕಾ ಮಿತ್ರರಿಗೆ ಮತ್ತು ಟೆಲಿವಿಷನ್ ಮೀಡಿಯಾ ಟೆಲಿವಿಷನ್ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ thank you so much. ಹಾಗೆ ಇಲ್ಲಿ ಬಂದಿರುವಂತ ಗಣೇಶ್ ಸರ್ ಅಭಿಮಾನಿಗಳು ಮತ್ತು ಅವ್ರಿಗೂ ಕೂಡ thank you so much. ಹಾಗೆ ಇಲ್ಲಿ ಬಂದಿರುವಂತ ನನ್ನ ಸ್ನೇಹಿತರು ಹಾಗೂ ಎಲ್ಲರಿಗೂ ಎಲ್ಲರಿಗೂ thank you so much. ಪೂಜೆಯನ್ನು ನಡೆಸ್ಕೊಟ್ಟಂತ ಇವ್ರಿಗೂ ಕೂಡ thank you so much. ಎಲ್ಲರಿಗೂ ಹೇಳ್ತಾರೆ ಹೇಳ್ತಾರೆ ಅಷ್ಟೇ. ಧನ್ಯವಾದಗಳು. ಏನೇ ಇದ್ರು ತಿಳಿಸಿ ಅಷ್ಟೇ. ತಮ್ಮ ಸುಖಾಗಮನ ಬಯಸುವ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ತಂಡ. Thank you.
That's so That's so sweet. Congratulations and all the very best. ನಿಮ್ಮ ಗೋಲ್ಡನ್ ಟೈಮ್ ಗೋಲ್ಡನ್ ಆಗಿ ಇರಲಿ ಪ್ರತಿ ದಿನವೂ ಕೂಡ ನಿಮಗೆ ರಾಮೇನಹಳ್ಳಿ ಜಗನ್ನಾಥ್ ಅವರೇ. Thank you so much. ಇದೀಗ ನಮ್ಮ ಕೋ ಪ್ರೊಡ್ಯೂಸರ್ ಸರ್ ಬಹಳ ಬಹಳ ಕಡಿಮೆ ಮಾತಾಡೋದು ಅಂತ ಹೇಳಿದ್ದಾರೆ. ಎರಡ್ ಲೈನ್ ಮಾತಾಡಿ ಸತೀಶ್ ಸರ್.
ಇಲ್ಲ, ಅವ್ರ ಸ್ನೇಹಿತರು ಗೊತ್ತಿರೋರು ಆಲ್ರೆಡಿ ನಗ್ತಾ ಇದ್ದಾರೆ, ಮೋಸ್ಟ್ಲಿ ಮಾತಾಡಲ್ಲ ಅವರು.
ಮಾತಾಡಲ್ಲ. ಎಸ್, ಹಾಗಾದ್ರೆ ನಾವು ಆ, ವಿಜಯ್ ಲೋಹಿತ್ ಸರ್, ಈಗ ನಿರ್ಮಾಪಕರಾಗಿ ಖಂಡಿತವಾಗಿಯೂ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್ ಜೊತೆಗೆ ಬರ್ತಾ ಇದ್ದೀರಾ. ಒಂದ್ ಕಡೆಯಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್, ಅರ್ಜುನ್ ಜನ್ಯ ಸರ್ ಇದ್ರೆ ಯಾವ ರೀತಿಯಾಗಿ ಮ್ಯೂಸಿಕಲಿ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋದು ಗೊತ್ತೇ ಇದೆ. ಅದೇ ರೀತಿಯಾಗಿ ನಮ್ಮ ನಿರ್ದೇಶಕರ ರಾಮೇನಹಳ್ಳಿ ಜಗನ್ನಾಥ್ ಅವರ ಇತ್ತೀಚಿನ ಚಿತ್ರಗಳು ಇಡೀ ಫ್ಯಾಮಿಲಿಯವರ ಜೊತೆಗೂಡಿ ನೋಡುವಂತಹ ಸಿನಿಮಾಗಳಾಗಿರೋದ್ರಿಂದಾಗಿ ಒಂದೊಳ್ಳೆ ಟೆಕ್ನಿಕಲ್ ಟೀಮ್, ಒಂದೊಳ್ಳೆ ಆರ್ಟಿಸ್ಟ್ ತಂಡದ ಜೊತೆ ನಿಮ್ಮ ವೈಷ್ಣವಿ ಫಿಲಮ್ಸ್ ಮೂಲಕ ಎರಡನೇ ಸಿನಿಮಾ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಮಾತು ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಈ ಹಬ್ಬದ ದಿವಸನೂ ಬಿಡುವು ಮಾಡ್ಕೊಂಡು ಎಲ್ಲರೂ ಬಂದಿರೋದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಆ, ಹೋದ ಸಿನಿಮಾಗೂ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಈ ಸಿನಿಮಾಗೂ ಹಾಗೆ ಪ್ರೋತ್ಸಾಹ ನಿಮ್ದೆಲ್ಲರದು ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ಎಷ್ಟು ತುಂಬಾ ಮಾತಾಡ್ಬಿಟ್ರಿ sir, thank you so much. Yes, ಇದೀಗ ತಡ ಮಾಡದೆ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ನಮ್ಮ ಗೋಲ್ಡನ್ ಸ್ಟಾರ್ ಮಾತುಗಳನ್ನ ಕೇಳುವಂತಹ ಸಮಯ. ಫಸ್ಟ್ ಆಫ್ ಆಲ್ ನಮ್ಮೆಲ್ಲ ಕನ್ನಡಿಗರಿಂದ ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ. ನಿಜವಾಗ್ಲೂ ಟ್ವೆಂಟಿ ಇಯರ್ಸ್ ನಮ್ಮೆಲ್ಲರ ಲೈಫ್ ಅನ್ನ ಕಲರ್ಫುಲ್ ಮಾಡಿದೀರಾ ಸರ್ ನೀವು. ಸೊ ನಿಮ್ಮ ನಲವತ್ತೈದನೇ ಸಿನಿಮಾಗೆ ನಾವೆಲ್ಲರೂ ಅಷ್ಟೇ ಪ್ರೀತಿಯಿಂದ ಕಾಯ್ತಾ ಇದ್ದೀವಿ. ತಮ್ಮ ಸುಖಾಗಮನ ಬಯಸುವ ನಲವತ್ತೈದನೇ ಸಿನಿಮಾವಾಗಿ ನೀವು ಆಯ್ಕೆ ಮಾಡೋದಕ್ಕೆ ಖಂಡಿತವಾಗ್ಲೂ ಏನಾದ್ರೂ ಕಾರಣ ಇದ್ದೇ ಇರುತ್ತೆ. ಇಡೀ ತಂಡದ ಬಗ್ಗೆ, ನಿಮ್ಮ ಈ ಜರ್ನಿ ಬಗ್ಗೆ ಸರ್.
ಮೊದಲಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಜಾಗರಣೆ ಹಬ್ಬ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಸಾಯಂಕಾಲ, ಒಂಥರ ಸಂಭ್ರಮ ಇದೆ ಇವತ್ತು. ಜೊತೆಯಲ್ಲಿ ನಮ್ಮ ರಾಮೇನಹಳ್ಳಿಯವರ ಚಿತ್ರ ತಮ್ಮ ಸುಖಾಗಮನ ಬಯಸುವ ಅನ್ನೋ ಸಿನಿಮಾ ಲಾಂಚ್ ಆಗ್ತಿರೋದು ನನಗೆ ಸ್ಪೆಷಲ್. Because ನನಗೆ ಗೊತ್ತಿರಲಿಲ್ಲ ಇಪ್ಪತ್ತು ವರ್ಷ ಆಯಿತು ಅಂತ. ನನಗೆ ನಮ್ಮ ಡೈರೆಕ್ಟರ್ ಜಗನ್ನಾಥ್ ಅವ್ರು ಕರೆಸಿದಾಗ, sir we are celebrating two thousand six to two thousand twenty six ಅಂತ. ಇಪ್ಪತ್ತು ವರ್ಷ ಆಗೋಯ್ತಾ ಜಗ ಅಂದರೆ. So thank you. So ಈಗ ಟೀನೇಜಿಂದ ನೈನ್ಟೀನಿಂದ ಟ್ವೆಂಟಿ ಅಷ್ಟೇ. ಸೊ ನಾನು ಬೆಂಗಳೂರಿಗೆ ಬಂದಾಗ I was just nineteen. ಮನೆಯಿಂದ ಬಂದಾಗ ಆ್ಯಕ್ಟರ್ ಆಗಬೇಕು ಅಂತ. ಆ, ಮುಂಗಾರು ಮಳೆ ಸಿನಿಮಾ ಟೂ ತೌಸಂಡ್ ಸಿಕ್ಸಲ್ಲಿ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿಗೆ ಇಪ್ಪತ್ತು ವರ್ಷ ಹೇಗೋಯ್ತು ಅಂತ ಗೊತ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ. ಆ್ಯಂಡ್ ಯಾವುದನ್ನು ನಾನು ಜಾಸ್ತಿ ಆ, ತಲೆ ಮೇಲೆ ಎತ್ಕೊಂಡು ಹೋಗಲ್ಲ. ಗೆಲುವಾಗಿರಲಿ, ಸೋಲಾಗಿರಲಿ, ಸಿನಿಮಾ ಹಿಟ್ಟಾಗಲಿ, ಫ್ಲಾಪ್ ಫ್ಲಾಪ್ ಆಗಲಿ, ಅದು ಯಾರು ಮಾಡೋಕ್ಕಾಗಲ್ಲ. ಯಾವುದೇ ಸೂಪರ್ ಹಿಟ್ ಆಗಲಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಆಗೋದು ಶ್ರಮ ಅಷ್ಟೇ ನಮ್ಮದು ಅಂತ ಬಂದಿದ್ದೀನಿ. ಸೊ ಇಪ್ಪತ್ತು ವರ್ಷ ಅಂದಿದ ತಕ್ಷಣ ಏನೇನು ನೆನಪಾಗುತ್ತೆ ಅಂದರೆ ಪ್ರತಿಯೊಂದು ನೆನಪಾಗುತ್ತೆ. ದೇವರು ಈ ಮಟ್ಟಕ್ಕೆ ಕರ್ಕೊಂಬಂದು ಬಿಟ್ಟಿದ್ದಾನೆ. ಒಳ್ಳೊಳ್ಳೆ ರೈಟರ್ಸ್, ನನ್ಗೆ ಒಳ್ಳೊಳ್ಳೆ ಪ್ರೊಡ್ಯೂಸರ್, ಸ್ನೇಹಿತರು. ಇದಿನ್ನೂ ಒಂದು ಸ್ಟೆಪ್ ಅಷ್ಟೇ. ಬೇಸಿಕಲಿ ಅದು ಫೈನಲ್ ವರ್ಡ್ ನಂದು. ಇನ್ನೂ ಒಂದು ಸ್ಟೆಪ್ ಇಟ್ಟಿರೋದು, ಇಡಬೇಕಾಗಿರೋ ಸ್ಟೆಪ್ಸ್ ತುಂಬ ಇದೆ. ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಇದೆ, ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ ನನಗೆ first of all script one line ಕೇಳಿರಲಿಲ್ಲ. ನನ್ನ ಇವರು ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು, ಸರ್ ಈ ಥರ ಒಂದು ಸ್ಕ್ರಿಪ್ಟ್ ಇದೆ, ಒಂದ್ಸರಿ ಕೇಳಿ ಸರ್, ತುಂಬ ಚೆನ್ನಾಗಿದೆ, ಮಜಾ ಇದೆ, ಅವ್ರು ಭಾಳ ನಿಮ್ಮನ್ನ ತಲೆಯಲ್ಲಿ ಇಟ್ಕೊಂಡೇ ಮಾಡಿದ್ದಾರೆ ಅಂದರು. ಓಕೆ, ಯಾರು ಡೈರೆಕ್ಟ್ರು ಅಂದರೆ, ಸರ್ ಹೊಂದಿಸಿ ಬರೆಯಿರಿ ಡೈರೆಕ್ಟ್ರು ಸರ್ ಅಂದರು. ಏ ನಾನು ಫಿಲ್ಮ್ ನೋಡಿದ್ದೀನಮ್ಮ, ತುಂಬ ಚೆನ್ನಾಗಿದೆ, ವೆರಿ ಸೆನ್ಸಿಬಲ್ ರೈಟರ್. ಒಂದು ಒಂದು ಹ್ಯೂಮನ್ ಎಮೋಷನ್ಸ್ ಅಂತೀವಿ ಗೊತ್ತಾ, ಆ ಹ್ಯೂಮನ್ ಎಮೋಷನ್ಸ್ನ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾರೆ, expression and dialogue wise also. Okay, ಆ ಥರ. ಅದಾದ್ಮೇಲೆ ತೀರ್ಥ ನೆಕ್ಸ್ಟ್ ಫಿಲ್ಮ್ ಯಾವ್ದು ಮಾಡ್ತಿದ್ದೀರಾ ಜಗನ್ನಾಥ್ ಅಂದ್ರೆ, ಸರ್ ತೀರ್ಥ ರೂಪ ತಂದೆಯವರಿಗೆ. ಎಷ್ಟು ಚೆನ್ನಾಗಿ ಇಡ್ತೀರ ಇಡ್ತೀರಾ ನೀವು ಟೈಟ್ಲ್ಸ್ ಎಲ್ಲ, ನಮ್ಮ ಸಿನಿಮಾ ಇದೇ ಥರದ್ದು ಏನಾದರೂ ಕೊಡಿ ನನಗೆ ಟೈಟಲ್ ಅಂದ್ರೆ. ಸೊ ಅದಾದ್ಮೇಲೆ ಡಿಸ್ಕಷನ್ ಆಯಿತು, the love, ಆ ಸಿನಿಮಾ ಮೇಲಿರೋ ಪ್ರೀತಿ. ಆ್ಯಂಡ್ ಜಗನ್ನಾಥ್ ಹೇಳಿದ್ರು, ಸರ್ ನಿಮ್ಮ ಪಿಕ್ಚರ್ನ ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನೋಡಿದೆ, ಒಂದು ಇಪ್ಪತ್ತು ಸಲ ನೋಡಿದ್ರೆ ಮುಂಗಾರು ಮಳೆ. ನಾನು ಜಸ್ಟ್ ಅವಾಗ ಇಂಜಿನಿಯರಿಂಗ್ ಪಾಸ್ ಆಗಿದ್ದು ಆಚೆ ಹೋಗಿದ್ದೆ ಜಸ್ಟ್ ಅವಾಗ. ಸೊ ಹೆಚ್ಚೇನಿಲ್ಲ, ಎಕ್ಸ್ಪೀರಿಯನ್ಸ್ ಅಂತ ಜಾಸ್ತಿ, ಏಜ್ ಅದೇ. ಸೊ then Rama, ನಮ್ಮ ರಾಮನಹಳ್ಳಿ, ನಾನು ಪೂರ್ತಿ ಹೆಸರು ಕರೆಯಲ್ಲ, ಜಗನ್ ಅಂತ ರಾಮನಹಳ್ಳಿ. ಸೊ ನಾನು ಹೇಳಿದೆ, ರಾಮನಹಳ್ಳಿ can you narrate the story ಅಂತ. ಒನ್ ಅವರ್ ಅಂತ ಕೂತ್ಕೊಂಡಿದ್ ನಾವು. I think half day ಹೋಯ್ತು ನಮ್ಮದು ಡಿಸ್ಕಷನ್ ಮಾಡಿ ಮಾಡಿ ಮಾಡಿ. ಸೊ ಅದ್ರಲ್ಲಿ ಒಂದಷ್ಟು ಫನ್ ಎಲಿಮೆಂಟ್ಸ್ ಹೇಳ್ಕೊತಾ ಬಂದ್ವಿ. ಆ್ಯಂಡ್ ಎಮೋಷನ್ ವೈಸ್ not ಬಿದ್ದು ಬಿದ್ದು ಅಳೋದಲ್ಲ, ಒಂದು ಹ್ಯೂಮನ್ ಎಮೋಷನ್ಸ್, ನಗುವಲ್ಲಿ ಅಳೋದು, ನಗು ನಗ್ನಗ್ತಾ ಅಳೋದು, ನೋಡಿದವ್ರಿಗೆ ಒಂಥರ ಖುಷಿ, ಆನಂದ ಬಾಷ್ಪ ಆಗೋದು. ಅದ್ರ ಜೊತೆಲಿ beautiful entertaining comedy scenes, action. ನಾ ಹೊಂದಿಸಿ ಬರೆಯರಿ ತೀರ್ಥರೂಪ ತಂದೆಯವರಿಗೆ, ಇದನ್ನು ಔಟ್ ಅಂಡ್ ಔಟ್ ಕಮರ್ಷಿಯಲ್ with ನಿಮ್ಮ ಟಚಲ್ಲಿ ಇದೆ ಅಂದರೆ, ಹಾಂ ಸರ್ ನಾನೇ ಪ್ರೊಡ್ಯೂಸರ್ ಅವೆರಡಕ್ಕೂ, ಹೊಂದಿಸಿ ಬರೆಯೋರಿಗೆ ನಾನೇ ಪ್ರೊಡ್ಯೂಸರ್ ಸರ್. ಸಿನಿಮಾ ನಂಗೆ ತುಂಬ ಒಳ್ಳೆ ಹೆಸರು ತಂದು ಕೊಡ್ತು, ಓ ಟಿ ಟಿಲಿ ತಂದು ಕೊಡ್ತು. ಸೊ ಆಸ್ ಅ ರೈಟರ್ ನಾನು ಇದು ಮಾಡಿದ್ದೀನಿ. ಸೊ ಈ ಆಸ್ಪೆಕ್ಟಲ್ಲೂ with my writing skills and emotions ಹೋಗಬೇಕು ಅಂತಿದ್ದೀನಿ ಅಂದರೆ, and he has done fantastic job. Thank you, thank you Jagan for giving such a good script. ಈಗ ಹೇಳ್ತಿದ್ದೀವಿ. ಆ್ಯಂಡ್ ಈಗ ಏನು ಹೇಳಿದ್ಯೋ ಅದಕ್ಕಿಂತ ಹತ್ತರಷ್ಟು ಪರದೆ ಮೇಲೆ ಬರಬೇಕು. ಅದಕ್ಕೆ ನಿನಗೆ ಪ್ರೊಡ್ಯೂಸರ್ ಎಲ್ಲ ಸಪೋರ್ಟ್ ಇದೆ ಅಲ್ಲ ಲೋಹಿತ್ ಅವರೇ?
ಆ, ಲೋಹಿತ್ ಅವರು ಒಂದು ಸಿನಿಮಾ ಮಾಡಿದ್ದಾರೆ ಆಲ್ರೆಡಿ. ಅದಾದ ನಂತರ ಫಸ್ಟ್ ಮೀಟಿಂಗಲ್ಲಿ ಹೇಳಿದ್ರು, ಸರ್ ಒಂದು ಫ್ಯಾಮಿಲಿ ಡ್ರಾಮಾ, ನಮ್ಮ ಮನೇಲಿ ಯಾವಾಗಲೂ ಹೇಳ್ತಿರ್ತಾರೆ, ಒಂದು family out and out family film ಮಾಡಿ, ಫ್ಯಾಮಿಲಿ ಫಿಲ್ಮ್ ಮಾಡಿ ಅಂತ. ಸೊ then ಇವರಿಬ್ರು ಸಿಕ್ಕಿ ಮಾತಾಡಿ ಮಾಡ್ತಿದ್ದಾರೆ. ಆ್ಯಂಡ್ ವೆರಿ ಪ್ಯಾಷನೆಟ್ ಅವರು ಕೋ ಪ್ರೊಡ್ಯೂಸರು ಇದ್ದಾರೆ. ಆ್ಯಂಡ್ ಸರ್ ಒಳ್ಳೇದಾಗಲಿ ನಿಮ್ಮಿಬ್ರಿಗೂ. I am really excited. ಒಂದು ಸಟಲ್ಡ್ ಕ್ಯಾರೆಕ್ಟರ್, ಒಂದು ಮಜವಾಗಿ ಮಾಡುವಂಥ ಪಾತ್ರ ಕೊಟ್ಟಿದ್ರೆ ಈ ತಂಡಕ್ಕೆ ಅಷ್ಟೇ. ಆ್ಯಂಡ್ ಮ್ಯೂಸಿಕ್ ನಮ್ಮ ಅರ್ಜುನ್ ಮಾಡ್ತಿದ್ದಾರೆ. ಆ, ಅರ್ಜುನ್ ನನ್ನ ಮತ್ತು ಅರ್ಜುನ್ ಅಲ್ಲಿ ಅವರ ಕಾಂಬಿನೇಷನ್ ಅಲ್ಲಿ ಒಂದಷ್ಟು ಒಳ್ಳೆ ಸಾಂಗ್ಸ್ ಬಂದಿದೆ. ಆಲ್ಮೋಸ್ಟ್ ನನ್ನ ಸಿನಿಮಾಲು ಎರಡು ಮೂರು ಹಿಟ್ಸ್ ಬಂದಿದ್ದಾರೆ. ಸೊ ಈ ಸಿನಿಮಾಲು ಮೊನ್ನೆ ಮಾತಾಡಿದೆ ಅರ್ಜುನ್, I want best songs in this album ಅಂತ. ಆ್ಯಂಡ್ ದ್ವಾಪರ ಆ್ಯಂಡ್ ನಮ್ಮ ಜಸ್ಕರನ್ ಇಲ್ಲೇ ಇದ್ದಾನೆ. ಸೊ ದ್ವಾಪರ ಒಳ್ಳೆ ಮ್ಯಾಸಿವ್ ಹಿಟ್. ಸೊ ಅದಾದಮೇಲೆ ಪ್ಲೀಸ್ ಪ್ಲೀಸ್ ಕೊಡ್ತೀನಿ. ಅದಾದಮೇಲೆ ಮಾಡ್ತಿರೋದು ನಾನು ಅರ್ಜುನ್. So I want best album ಅಂತ ಹೇಳಿದ್ದೀನಿ. Hope we'll do our best ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ, ರಂಜಿಸೋಕ್ಕೆ. ಸೊ ನಿಮ್ಮೆಲ್ಲರ
ಆಗಿರ್ಬೋದು. ಸೊ ಈ ಲೈನ್ ಬಗ್ಗೆ ಕೂಡ ಬೇರೆ ಬೇರೆ ಜಾನರ್ ಇದೆ. ಇದು ನಿಮ್ಗೆ ತುಂಬಾ ಹತ್ರ ಅಂತ ಜಾನರ್ ಈ.